ನಮ್ಮ ದೇಶದ ಸಾಹುಕಾರ ಮೋದಿ, ಸೊ ಮೋದಿ ಸಾಹುಕಾರ್ಗೆ ಮತ ಹಾಕ್ತೀವಿ ಅಂತಾರೆ. ಅನ್ನನ ಸಿದ್ದರಾಮಯ್ಯ ಕೊಡ್ತಾ ಇದಾರೆ ಅಂತ ಅಲ್ಲಿನ ಜನ ಫುಲ್ ಖುಷ್. ಒಂದು ವರ್ಗ ಈ ತರ ಹೇಳಿದ್ರೆ ಇನ್ನೊಂದು ವರ್ಗ ಅಲ್ಲಿ ದೇಶಕ್ಕಾಗಿ ಮೋದಿಗೆ ಮತ ಹಾಕ್ತೀವಪ್ಪ. ಗಾಂಧಿನಗರದಲ್ಲಿ ದಿನೇಶ್ ಗುಂಡೂರಾವ್ ಇದ್ದಾರೆ, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್ ಇದ್ದಾರೆ, ಸರ್ವಜ್ಞ ನಗರದಲ್ಲಿ ನಮ್ಮ power minister K J George ಇದ್ದಾರೆ. ಇಂಥ ಮೂರು ಪ್ರಭಾವಿ ಸಚಿವರನ್ನ ಪಿ ಸಿ ಮೋಹನ್ ಎದುರಿಸಬೇಕು ಅಂತ. ಹಾಗಾಗಿ ಬೆಂಗಳೂರು ಸೆಂಟ್ರಲ್ ಎಲ್ಲೋ ಒಂದು ಕಡೆ ಈ ಬಾರಿ ಆ ಕಡೆ ಈ ಕಡೆ ಎರಡೂ ಕಡೆ ವಾಲ್ಬಹುದಾದಂತ ಕ್ಷೇತ್ರ ಅಂತ ಲೆಕ್ಕಾಚಾರವನ್ನ ಹಾಕಲಾಗ್ತಾ ಇದೆ. ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರ್ತಾ ಇದೆ. ರಿಸಲ್ಟ್ಗೂ ಮೊದಲು ನಮ್ಮೆಲ್ಲರ ಮನಸ್ಸುಗಳಲ್ಲಿ ಯಾವ ಪಕ್ಷ ಎಷ್ಟು ಸೀಟ್ಗಳನ್ನು ಗೆದ್ಕೊಳ್ಳುತ್ತೆ ಅನ್ನುವಂತಹ ವಿಚಾರ, ಯಾರ ಕೈ ಮೇಲಾಗತ್ತೆ, ಮತ್ತೊಮ್ಮೆ ಮೋದಿನ ಮೂರನೇ ಬಾರಿ ಮೋದಿ ಅಧಿಕಾರ ಹಿಡಿಯೋದಕ್ಕೆ, ಅದು ಕೂಡ ಸ್ಪೆಷಲ್ ಮೆಜಾರಿಟಿಗೆ ಈ ಏನು ಈ ಮುನ್ನೂರ ಎಪ್ಪತ್ತರಿಂದ ನಾನೂರು ಸ್ಥಾನಗಳು ಬೇಕೋ ಆ ನಾನೂರರ ಗಡಿಯನ್ನ ದಾಟಬೇಕು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಬಿಜೆಪಿ ಎಷ್ಟು ಗೆಲ್ಲುತ್ತೆ, ಈ ಕುತೂಹಲ ಜೋರಾಗಿದೆ. ಆದ್ರೆ ಈ ಬಾರಿ ಕರ್ನಾಟಕದ ಮತದಾರ ಸಿಕ್ಕಾಕೋಬಿಟ್ಟಿದ್ದಾನೆ ಎರಡರ ನಡುವೆ, ಒಂದು ಮೋದಿ ಅಲೆ, ಇನ್ನೊಂದು ಏನು ಕರ್ನಾಟಕದ ಗ್ಯಾರಂಟಿಗಳ ಅಲೆ. ಇದರ ನಡುವೆ ಸಿಕ್ಕಾಕೊಂಡು ಒಂದು ಅವ್ರಿಗೆ ಓಟ್ ಕೊಡೋದು ಇವ್ರಿಗೆ ಓಟ್ ಕೊಡೋದು, ಎರಡರ ನಡುವೆ ಆ ಕಡೆಗೂ ಓಟ್ಗಳು ಹೋಗಿವೆ, ಈ ಕಡೆಗೂ ಹೋಗಿವೆ. ಇದು ಹೆಂಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಒಂದು ಹತ್ತು ಕ್ಷೇತ್ರಗಳು ಬಿಜೆಪಿಗೂ ಡಿಸೈಡ್ ಮಾಡೋಕ್ಕಾಗ್ತಾ ಇಲ್ಲ, ಕಾಂಗ್ರೆಸ್ಗೂ ಡಿಸೈಡ್ ಮಾಡೋಕ್ಕಾಗ್ತಾ ಇಲ್ಲ, ಇದು ನಮಗೆ ಬರ್ಬೋದು ಅಂತ. ಯಾಕಂದ್ರೆ ಇಲ್ಲಿ ಎರಡು ಪ್ರಬಲವಾದಂಥ ಶಕ್ತಿಗಳು, ಒಂದು ಮೋದಿ, ಇನ್ನೊಂದು ಗ್ಯಾರಂಟಿಗಳು. ನಾವು ನೋಡ್ಬೋದು ಈ ಗ್ಯಾರಂಟಿ ಯಾಕೆ ಇಷ್ಟು ದೊಡ್ಡ ಶಕ್ತಿ ಅಂದ್ರೆ, ಕರ್ನಾಟಕದ ಗ್ಯಾರಂಟಿಯನ್ನೇ ದೇಶದಲ್ಲಿ ಇಂಡಿಯಾ ಅಲಯನ್ಸ್ ಏನು ಕಾಂಗ್ರೆಸ್ ತನ್ನ ಪ್ರಣಾಳಿಕೆಯನ್ನಾಗಿ ಘೋಷಣೆ ಮಾಡಿದೆ. ಅಂದ್ರೆ ಪ್ರತಿ ನಿರುದ್ಯೋಗಿ ಯುವಕನಿಗೆ ಒಂದು ಲಕ್ಷ, ಆಮೇಲೆ ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಉದ್ಯೋಗಗಳು ಪಕ್ಕಾ, ಯುವ ನಿಧಿಯ ರೀತಿಯಲ್ಲೇ ಇರುವಂಥದ್ದು. ಇನ್ನು ಗೃಹಲಕ್ಷ್ಮಿಯನ್ನೇ ಮಹಾಲಕ್ಷ್ಮಿ ಮಾಡ್ಕೊಂಡಿದ್ದಾರೆ. ಎರಡು ಸಾವಿರದ ಬದಲು ಒಂದು ಲಕ್ಷವನ್ನ ಪ್ರತಿ ವರ್ಷ ಪ್ರತಿ ಮಹಿಳೆಗೆ ಕೊಡ್ತೀವಿ. ಅಷ್ಟರ ಮಟ್ಟಿಗೆ ಕರ್ನಾಟಕದ ಗ್ಯಾರಂಟಿಗಳ ಪ್ರಭಾವ ಆಗಿದೆ ಅಂತ ಹೇಳಿದ್ರೆ, ಒಂದು ಕಡೆ ಮೋದಿ ಪ್ರಭಾವ ಇದೆ, ಇನ್ನೊಂದು ಕಡೆ ಗ್ಯಾರಂಟಿಗಳ ಪ್ರಭಾವ ಇದೆ. ಇವೆರಡರ ನಡುವೆ ಸಿಕ್ಕಾಕೊಂಡು ಯಾರ ಪ್ರಭಾವ ಹೆಚ್ಚು ಅಂತ ತಿಳ್ಕೋಬೇಕು ಅಂದ್ರೆ ಜೂನ್ ನಾಲ್ಕರವರೆಗೆ ಕಾಯಲೇಬೇಕು. ಹಾಗಾದ್ರೆ ಈ ಎರಡರ ಶಕ್ತಿಗೆ ಸೇರ್ಕೊಂಡಿರುವಂತಹ ಹತ್ತು ಜಿಲ್ಲೆಗಳು, ಈ ಎರಡರಲ್ಲಿ ಯಾರನ್ನಪ್ಪ ಗೆಲ್ಸೋದು ಅಂತ ಜನನೇ ತಲೆ ಕೆಡಿಸ್ಕೊಬಿಟ್ಟಿದ್ದಾರೆ. ಯಾಕೆಂದ್ರೆ ನಾವು ಕರ್ನಾಟಕದಾದ್ಯಂತ ಸುತ್ತಾಡಿದಾಗ ಉತ್ತರ ಕರ್ನಾಟಕದ ಪ್ರತಿ ಲೋಕಸಭಾ ಕ್ಷೇತ್ರ ಕೂಡ ನಾನೇ ಸುತ್ತಾಡಿದ್ದೆ ಆಕ್ಚುಲಿ. ಅಲ್ಲಿನ ಜನರ ಮನಸ್ಸಲ್ಲಿ ಬಲವಾಗಿ ಬೇರೂರಿರೋದು ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರು ನಮಗೆ ಎರಡು ಸಾವಿರ ಕೊಡ್ತಾ ಇದ್ದಾರೆ, ಅದು ನಮ್ಮ ತಿಂಗಳು ಖರ್ಚಿಗೆ ಸಾಕು ಅನ್ನೋಂಥದ್ದು ಬಹಳಷ್ಟು ಮಹಿಳೆಯರ ಅಭಿಮತ. ಹಾಗಾಗಿ ಇಷ್ಟು ಹಣವನ್ನ ಕೊಡ್ತಾ ಇರೋರ ಬಗ್ಗೆ ನಾವು ಒಂದು ಕೃತಜ್ಞತೆ ಇಟ್ಕೋಬೇಡವ, ಅವ್ರಿಗೆ ನಮ್ಮ ಮತ ಕೊಡಬೇಡವಾ ಅಂತ ಅವ್ರ ಮನಸ್ಸಲ್ಲಿದೆ. ಇನ್ನೊಂದು ಕಡೆ ಮೋದಿ ಬಂದ್ರೆ ದೇಶ ಕಾಪಾಡ್ತಾರೆ ಅಂತಿದೆ. ಈ ಎರಡರ ನಡುವೆ ಸಿಕ್ಕಾಕೊಂಡಿರುವಂಥ ಜನರು ಒಂದು ಹತ್ತು ಜಿಲ್ಲೆಗಳಲ್ಲಿ ಬರೋಬ್ಬರಿ ಮತದಾನ ಮಾಡಿದ್ದಾರೆ. ಮತದಾನದ ಪರ್ಸೆಂಟೇಜ್ ಕೂಡ ಸೆವೆಂಟಿಗಿಂತ ಎಬೋನೇ ಇದೆ. ಹಾಗಾಗಿ ಈ ಬಾರಿ ಈ ಈ ಹತ್ತು ಜಿಲ್ಲೆಗಳಲ್ಲಿ ಯಾರ ಪರ ನಿಲ್ತಾರೆ ಗೊತ್ತಿಲ್ಲ. ಇಲ್ಲಿರೋ ಪ್ರಭಾವ ಏನು ಅನ್ನೋದನ್ನ ಹೇಳ್ತೀನಿ. ಆ ಹತ್ತು ಜಿಲ್ಲೆಗಳು ನೋಡಿ. ಕಲಬುರ್ಗಿ, ಮುಖ್ಯವಾಗಿ ಕಲಬುರ್ಗಿಯಲ್ಲಿ ಬಹಳ ಪ್ರಭಾವ ಅಂತ ಹೇಳಿದ್ರೆ ಇಲ್ಲಿ ಯಡಿಯೂರಪ್ಪ ವರ್ಸಸ್ ಖರ್ಗೆ ಅಂತ ಹೇಳ್ಬೋದು. ಯಾಕೆ ಯಡಿಯೂರಪ್ಪ ವರ್ಸಸ್ ಖರ್ಗೆ ಅಂದ್ರೆ ಕಲಬುರ್ಗಿ ಬೀದರ್ ಭಾಗ ಯಡಿಯೂರಪ್ಪನವರ ಬಹಳಷ್ಟು ದೊಡ್ಡ ಏನು ಫಾಲೋಯಿಂಗ್ ಇದೆ ಇಲ್ಲಿ. ಇಲ್ಲಿನ ಲಿಂಗಾಯತ ಮತದಾರರು ಯಡಿಯೂರಪ್ಪನವರ ಮಾತನ್ನು ಕೇಳ್ತಾರೆ. ಅವರು ಬಂದ್ರೆ, ಬಿ ವೈ ವಿಜಯೇಂದ್ರ ಬಂದ್ರೆ ಅವರ ಅವರಿಗೆ ಮತ ಕೊಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಆದರೆ ಇಲ್ಲಿ ಖರ್ಗೆ ಕೂಡ ದೊಡ್ಡ ಶಕ್ತಿ. ಕಳೆದ ಬಾರಿ ಖರ್ಗೆನ ಸೋಲ್ಸಿರುವಂಥ ಒಂದು ಸಿಂಪತಿ ಇದೆ, ಈ ಬಾರಿ ಗೆಲ್ಸೋಣ ಅನ್ನುವಂಥದ್ದಿದೆ. ಹಾಗಾಗಿ ಕಲಬುರ್ಗಿ ಜನ ಆ ಕಡೆ ಖರ್ಗೆ ಅವ್ರಿಗೆ ಮತ ಹಾಕೋದು, ಈ ಕಡೆ ಯಡಿಯೂರಪ್ಪನವ್ರಿಗೆ ಮತ ಹಾಕೋದು, ಸೊ ನಮ್ಮ ಸಮುದಾಯಕ್ಕೆ ಮತ ಹಾಕೋದು, ಇಲ್ಲ ಅಂತ ಹೇಳಿದ್ರೆ ನಮ್ಮ ನಾಯಕನಿಗೆ ಮತ ಹಾಕೋದು, ಈ ಥರದಲ್ಲಿ ಒಂದಷ್ಟು ಆಚೆ ಈಚೆ ಆಗಿ ಫಿಫ್ಟಿ ಫಿಫ್ಟಿಗೆ ಬಂದು ನಿಂತ್ಕೊಂಡಿದೆ. ಯಾವ ಕಡೆ ತಕಡಿ ವಾಲುತ್ತೋ ಗೊತ್ತಿಲ್ಲ. ಇನ್ನು ಚಿಕ್ಕೋಡಿ, ಚಿಕ್ಕೋಡಿ ಕೂಡ ಈ ಬಾರಿ ಚಿಕ್ಕೋಡಿಗೆ ಹೋದಾಗ ಅಲ್ಲಿನ ಜನ ಅರ್ಧಕ್ಕರ್ಧ ಜನರ ಮನಸ್ಸಲ್ಲಿದ್ದಿದ್ದು ನಮ್ಗೆ ಸಾವ್ಕಾರ ಬೇಕು, ಸತೀಶ್ ಜಾರಕಿಹೊಳಿ ಕೆಲಸ ಮಾಡಿದ್ದಾರೆ, ಅವ್ರ ಮಗಳು ಬಂದರೆ ಕೆಲಸ ಮಾಡ್ತಾರೆ, ಸೊ ನಮ್ಗೆ ಸಾವ್ಕಾರ ಬೇಕು ಅಂತ ಒಂದಷ್ಟು ಜನ ಇದ್ರೆ, ಮತ್ತೊಂದು ಕಡೆ ನಮ್ಮ ದೇಶದ ಸಾವ್ಕಾರ ಮೋದಿ, ಸೊ ಮೋದಿ ಸಾವ್ಕಾರ್ಗೆ ಮತ ಹಾಕ್ತೀವಿ ಅಂತಾರೆ. ಒಂದ್ ಕಡೆ ಜಾರಕಿಹೊಳಿ ಸಾವ್ಕಾರ್ಗೆ ಮತ ಹಾಕ್ತೀವಿ, ಇನ್ನೊಂದ್ ಕಡೆ ಮೋದಿ ಸಾವ್ಕಾರ್ಗೆ ಮತ ಹಾಕ್ತೀವಿ ಅಂತಾರೆ. ಚಿಕ್ಕೋಡಿಯಲ್ಲಿ ಕೂಡ ಒಂಥರ ತಕ್ಕಡಿಲಿ ತೂಗುದಾಗೆ ಆ ಕಡೆಗೋ ಈ ಕಡೆಗೋ ಆ ಕಡೆಗೋ ಈ ಕಡೆಗೋ ಆಗ್ತಾ ಇದೆ. ಇದು ಜೂನ್ ನಾಲ್ಕಕ್ಕೇನೆ ರಿಸಲ್ಟ್ ಗೊತ್ತಾಗೋದು. ಇದು ಕಾಂಗ್ರೆಸ್ ಬಿಜೆಪಿಗೆ ಕೂಡ ಈ ಕ್ಷೇತ್ರಗಳ ಫೈನಲ್ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ. ಇನ್ನು koppala ಅಂತ ಬಂದಾಗ ಕೂಡ ಇಲ್ಲಿ ಸಿದ್ದರಾಮಯ್ಯ ವರ್ಸಸ್ ಮೋದಿ. ನೇರವಾಗಿನೇ ಇಲ್ಲಿನ ಜನ ಮಾತಾಡ್ತಾ ಇದ್ದು, ನಮ್ಮ ಸಿದ್ದರಾಮಯ್ಯ ಒಳ್ಳೆ ಕೆಲಸ ಮಾಡಿದ್ದಾರೆ, ನಮಗೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ, ಅಕ್ಕಿ ಕೊಟ್ಟಿದ್ದಾರೆ, ಅನ್ನ ತಿಂತಾ ಇದೀವಿ ಅವರಿಂದ, ಹಾಗಾಗಿ ನಾವು ಅನ್ನನ ಸಿದ್ದರಾಮಯ್ಯ ಕೊಡ್ತಾ ಇದ್ದಾರೆ ಅಂತ ಅಲ್ಲಿನ ಜನ ಫುಲ್ ಖುಷ್. ಇನ್ನ ಇಲ್ಲಿ ಕುರುಬ ಮತಗಳು ಬಹಳಷ್ಟಿದ್ದಾವೆ. ಆದರೆ ಒಂದು ವರ್ಗ ಈ ಥರ ಹೇಳಿದ್ರೆ ಇನ್ನೊಂದು ವರ್ಗ ಅಲ್ಲಿ ದೇಶಕ್ಕಾಗಿ ಮೋದಿಗೆ ಮತ ಹಾಕ್ತೀವಪ್ಪ, ಇಲ್ಲಿ ಯಾರಾದರೂ ಬರಲಿ, ರಾಜ್ಯಕ್ಕೆ ಕಾಂಗ್ರೆಸ್ಸು, ದೇಶಕ್ಕೆ ಮೋದಿ ಅಂತ ಹೇಳೋರು ಕೂಡ ಇದ್ದಾರೆ. ಹಾಗಾಗಿ koppala ದಲ್ಲಿ ಇನ್ನು ಬಸವರಾಜ್ ಕ್ಯಾವಟೂರ್ ಎಲ್ಲೋ ಒಂದು ಕಡೆ ಸ್ವಲ್ಪ ಸೈಲೆಂಟ್ ಕ್ಯಾಂಡಿಡೇಟ್, ಅವ್ರ ಮಾತು ಕಡಿಮೆ, ಹಾಗಾಗಿ ಜೋರಾಗಿ ಅಬ್ಬರಿಸೋದಿಲ್ಲ, ಏನು ಪ್ರಚಾರದಲ್ಲಿ ಡೈಲಾಗ್ಗಳನ್ನು ಹೇಳೋದಿಲ್ಲ, ಅಥವಾ ತಮ್ಮ ಭಾಷಣದ ಮೂಲಕ ಜನರನ್ನು ಸೆಳೆಯೋದಿಲ್ಲ. ಆದರೆ ಈ ಕಡೆ ರಾಜಶೇಖರ್ ಹಿಟ್ನಾಳ್ ಏನಿದ್ದಾರೆ, ರಾಘವೇಂದ್ರ ಹಿಟ್ನಾಳ್ ಅಲ್ಲಿನ ಶಾಸಕರು koppala ದವರು, ಅವರ ಸಹೋದರ ರಾಜಶೇಖರ್ ಹಿಟ್ನಾಳ್ ಜಿಲ್ಲಾ ಪಂಚಾಯತ್ ಎರಡು ಬಾರಿ ಗೆದ್ದಿದ್ದವರು, ಜೊತೆಗೆ ಕಳೆದ ಬಾರಿ ಸೋತಿದ್ದವರು, ಅವರಿಗೊಂದು ಸಣ್ಣ ಅಂತರದಲ್ಲಿ ಸೋತಿದ್ದವರು ಕಳೆದ ಬಾರಿ. ಬಹುಶಃ ಅಲ್ಲಿ ಕೂಡ ಇದೆ, ಒಂದು ಕಡೆ ಮೋದಿ ಅಲೆ, ಇನ್ನೊಂದು ಕಡೆ ಗ್ಯಾರಂಟಿ ಅಲೆ ಇದೆ, ಸಿದ್ದರಾಮಯ್ಯನವ್ರ ಫೇವರ್ ಇದೆ. ಇದು ಕೂಡ ಹೇಳೋದಕ್ಕೆ ಬರದೇ ಇರುವಂಥ ಕ್ಷೇತ್ರ, ಯಾವ ಕಡೆಗೆ ಬೇಕಾದರೂ ಹೋಗ್ಬೋದಾದಂಥ ಕ್ಷೇತ್ರದಲ್ಲಿ koppala ಕೂಡ ಒಂದು. ಇನ್ನು ರಾಯಚೂರಲ್ಲಿ ಬಹಳ ಜನರನ್ನ ಮಾತನಾಡಿಸಿದಾಗ ಇಲ್ಲಿ ರಾಜ ಅಮರೇಶ್ವರ್ ನಾಯಕ್ ಬಗ್ಗೆ ಕೂಡ ಒಲವಿಲ್ಲ, ಜಿ ಕುಮಾರ್ ನಾಯಕ್ ಬಗ್ಗೆ ಕೂಡ ಒಲವಿಲ್ಲ, ಇಬ್ಬರ ಬಗ್ಗೆ ಕೂಡ ಅವ್ರೇನ್ರಿ ಬಂದಿಲ್ಲ ರೀ ನಮ್ಮಲ್ಲಿಗೆ, ಇಲ್ಲಿ ಓಡಾಡ್ಲೇ ಇಲ್ಲ, ಐದು ವರ್ಷದಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ ಅಂತ ಹೇಳಿದವರೇ ಬಹುತೇಕ. ಇದರ ಜೊತೆಗೆ ಜನರಲ್ ಏನು ಅಂತ ಹೇಳಿದ್ರೆ, ಮೋದಿ ಗೆಲ್ಸಿದ್ರೆ ಒಳ್ಳೇದಪ್ಪ, ಮೋದಿಗೋಸ್ಕರ ಕಮಲಕ್ಕೆ ಹಾಕ್ಬಿಡೋಣ, ಬಿಜೆಪಿಗೆ ಹಾಕೋಣ ಅನ್ನೋದು ಒಲವಿದೆ. ಇನ್ನೊಂದು ಕಡೆಯಲ್ಲಿ ಹೊಸಬರನ್ನು ನೋಡೋಣ, ಜಿ ಕುಮಾರ್ ನಾಯಕ್ ಇಲ್ಲಿ ಅಧಿಕಾರಿಯಾಗಿದ್ದವ್ರು, I A S ಮಾಡ್ಕೊಂಡು ಇಲ್ಲಿ ಬಂದು ಸಾಕಷ್ಟು ಸೇವೆ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ. ಜೊತೆಗೆ ಕಾಂಗ್ರೆಸ್ಸು ಬೇಕು ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನೋಡಿ, ನಾ ಹೇಳ್ತಾ ಇರೋದು ಕಲಬುರಗಿ ಆಗ್ಬೋದು, ರಾಯಚೂರು, ಈ koppala, ಈ ಭಾಗದಲ್ಲಿ ತುಂಬಾ ಅಭಿವೃದ್ಧಿಯಲ್ಲಿ ಹಿಂದುಳಿದಿದೆ. ಹೆಣ್ಣು ಮಕ್ಳಿಗೆ ಇಲ್ಲಿ ಎರಡ್ ಸಾವಿರ ಸಿಕ್ಕಿದ್ರೆ ಅದೇ ಒಂದು ತಿಂಗಳ ಖರ್ಚು ವೆಚ್ಚಕ್ಕಾಗತ್ತೆ. ಹಾಗಾಗಿ ರಾಯಚೂರಲ್ಲಿ ಕೂಡ ಎಲ್ಲೋ ಒಂದ್ ಕಡೆ ಒಲವಿರುವಂಥದ್ದು ಗ್ಯಾರಂಟಿಗಳ ಕಡೆಗೆ, ಜೊತೆಗೆ ಮೋದಿ ಕಡೆ. ಯಾರಿಗೆ ಕೊಡೋಣ ಅಂತ ಜನ ಯೋಚನೆ ಮಾಡಿದ್ದಾರೆ, ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಈ ಕಡೆಗೂ ಬಂದಿದೆ, ಆ ಕಡೆಗೂ ಬಂದಿದೆ. ಸೊ ತಕ್ಕಡಿ ಯಾವ ಕಡೆಗೆ ಸ್ವಲ್ಪ ಜಾಸ್ತಿ ತೂಗುತ್ತೋ ಗೊತ್ತಿಲ್ಲ. ರಾಯಚೂರು ಕೂಡ ಒಂಥರ ಎರಡು ಕಡೆ ವಾಲುವಂತ ಒಂದು ಕ್ಷೇತ್ರ. ಇನ್ನು ದಾವಣಗೆರೆ ಎಲ್ರಿಗೂ ಗೊತ್ತಿರುವಂಥದ್ದು. ಇಲ್ಲಿ ಹಂಗ್ ನೋಡಿದ್ರೆ ಬಿಜೆಪಿನೇ ತುಂಬಾ ಪ್ರಭಾವಿಯಾಗಿದ್ದಿದ್ದು. ಬಿಜೆಪಿ ಇಲ್ಲಿ ನಿರಂತರವಾಗಿ ಗೆದ್ಕೊಂಬಂದಿದೆ, ತೊಂಬತ್ತರಿಂದ ಬಿಜೆಪಿ ಗೆದ್ಕೊಂಬಂದಿದೆ, ಮಧ್ಯದಲ್ಲಿ ಒಂದ್ಸರಿ ಅಷ್ಟೇ ಕಾಂಗ್ರೆಸ್. ಸೊ ಇಲ್ಲಿ ಬಿಜೆಪಿಗೆ ಆರಂಭದಲ್ಲೇ ಗಾಯತ್ರಿ ಸಿದ್ದೇಶ್ವರ್ ಅಭ್ಯರ್ಥಿ ಮಾಡಬಾರ್ದು ಅಂತ ಶುರುವಾಯ್ತು. ಇಲ್ಲಿ ರೇಣುಕಾಚಾರ್ಯ ನಾನು ಅಭ್ಯರ್ಥಿ ಆಗ್ಬೇಕು ಅಂತ ಕಾದಿದ್ರು, ಬಹಳಷ್ಟು ಇಲ್ಲಿ ಏನು ಆಕಾಂಕ್ಷಿಗಳಿದ್ರು. ಆದ್ರೆ ಯಾವಾಗ ಗಾಯತ್ರಿ ಸಿದ್ದೇಶ್ವರ್ ಅಭ್ಯರ್ಥಿ ಆದ್ರೋ ತೀವ್ರ ವಿರೋಧ ಎದುರಾಯ್ತು. ಆಮೇಲೆ ಸ್ವತಃ ಯಡಿಯೂರಪ್ಪನವರು, ವಿಜಯೇಂದ್ರ ಎಲ್ಲ ಹೋಗಿ ಅವ್ರನ್ನ ಸಮಾಧಾನ ಪಡಿಸಿದ್ರು. ಅದಾಗ್ತಿದ್ದಾಗ ಆ ಕಡೆ ಕಾಂಗ್ರೆಸ್ನಿಂದ ಕೂಡ ಪ್ರಭಾ ಮಲ್ಲಿಕಾರ್ಜುನ್ಗೆ ಪ್ರಬಲ ವಿರೋಧ ವ್ಯಕ್ತ ಆಯ್ತು. ಯಾಕೆಂದ್ರೆ ಅಲ್ಲಿ ವಿನಯ್ ಕುಮಾರ್ ಅನ್ನುವಂಥ ಯುವ ಕಾಂಗ್ರೆಸ್ನ ಯುವ ನಾಯಕರು, ಯುವ ಮುಖಂಡರು ಟಿಕೆಟ್ ಅನ್ನ ಬಯಸಿದ್ರು. ಒಂದ್ ಕಡೆ ಬಿಜೆಪಿಯಿಂದ ನಿಧಾನಕ್ಕೆ ತಣ್ಣಗಾಯ್ತು, ಆದ್ರೆ ಕಾಂಗ್ರೆಸ್ನಿಂದ ವಿವಾದ ತಣ್ಣಗಾಗ್ಲಿಲ್ಲ. ವಿನಯ್ ಕುಮಾರ್ ಬಂಡಾಯ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಇದು ಕಾಂಗ್ರೆಸ್ನ ಒಂದಷ್ಟು ಮತಗಳನ್ನ ಸೆಳ್ಕೊಳ್ಳೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಕಾಂಗ್ರೆಸ್ ಇಲ್ಲಿ ತುಂಬಾ ಪ್ರಭಾವಿಯಾಗಿ ಗಾಯತ್ರಿ ಸಿದ್ದೇಶ್ವರ್ ಅವ್ರ ಮುಂದೆ ಕಾಂಗ್ರೆಸ್ ಪ್ರಭಾವಿಯಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಸಿದ್ದೇಶ್ವರ್ ನಿಂತಿದ್ರೆ ಅದೊಂದು ಲೆಕ್ಕ. ಈ ಎರಡು ಫ್ಯಾಮಿಲಿಗಳು, ಸಿದ್ದೇಶ್ವರ್ ಫ್ಯಾಮಿಲಿ, ಇನ್ನೊಂದ್ ಕಡೆ ಮಲ್ಲಿಕಾರ್ಜುನ್ ಅಂದ್ರೆ ಶಾಮನೂರ್ ಅವ್ರ ಫ್ಯಾಮಿಲಿ, ಈ ಫ್ಯಾಮಿಲಿಗಳ ಫೈಟ್ ನಡುವೆ ಗಾಯತ್ರಿ ಸಿದ್ದೇಶ್ವರ್ ನಿಂತಿದ್ದು ಬಿಜೆಪಿಗೆ ಸ್ವಲ್ಪ ನಾಯಕರಿಗೆ ಅಸಮಾಧಾನ ಆಯ್ತು. ಯಾಕಂದ್ರೆ ಗಾಯತ್ರಿ ಸಿದ್ದೇಶ್ವರ್ಗಿಂತ ಬೇರೆಯವ್ರಿಗೆ ಕೊಡ್ಬೋದಾಗಿತ್ತು, ಅವ್ರ ಮಗನಿಗೆ ಅಂತ ಕೂಡ ಹೇಳ್ತಾ ಇದ್ರು. ಆದ್ರೆ ಗಾಯತ್ರಿ ಸಿದ್ದೇಶ್ವರ್ಗೆ ಕೊಟ್ರು, ನಮಗ್ ಕೊಡ್ಬೋದಾಗಿತ್ತು ಅಂತ ರೇಣುಕಾಚಾರ್ಯ ಸೇರಿದಂತೆ ಬೇರೆ ನಾಯಕರು ವಾದ ಮಾಡಿದ್ರು. ಆದ್ರೆ ಅದು ದೊಡ್ಡ ಬಂಡಾಯ ಆಗದೇನೆ ತಣ್ಣಗಾಯ್ತು. ಈ ಕಡೆ ಕಾಂಗ್ರೆಸ್ಗೆ ಇವರಿಗಿಂತ ಜಾಸ್ತಿ ಶಕ್ತಿ ಪ್ರಭಾ ಮಲ್ಲಿಕಾರ್ಜುನ್ ಅವ್ರು ನಿಲ್ಸಿದ್ರಿಂದ ಬಂತು. ಅಂದ್ರೆ ಈ ಶಾಮನೂರ್ ಶಿವಶಂಕರಪ್ಪ ಫ್ಯಾಮಿಲಿ ಅಂದ್ರೆ ಅದೊಂಥರ ದಾವಣಗೆರೆ ಅಂದ್ರೆ ಶಾಮನೂರ್ ರಿಪಬ್ಲಿಕ್. ಆದ್ರೆ ಅಲ್ಲಿ ವಿನಯ್ ಕುಮಾರ್ ಬಂಡಾಯ ಇದ್ದಿದ್ರಿಂದ ಕಾಂಗ್ರೆಸ್ಗೆ ಜಾಸ್ತಿ ಶಕ್ತಿ ಇದ್ದಿದ್ದು ಸ್ವಲ್ಪ ಕಡಿಮೆ ಆಯ್ತು. ಈಗ ಮತ್ತೆ ಅದು ಫಿಫ್ಟಿ ಫಿಫ್ಟಿ ಅನ್ನುವಂಥ ಸ್ಥಿತಿಗೆ ದಾವಣಗೆರೆ ಕೂಡ ಬಂದಿದೆ. ಈ ಫಿಫ್ಟಿ ಫಿಫ್ಟಿಯಲ್ಲಿ ಯಾವ ಕಡೆಗೆ ತಕಡಿ ವಾಲುತ್ತೋ ಗೊತ್ತಿಲ್ಲ.
ಇನ್ನು chamarajnagara ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಕಡೆಗೆ ಸ್ವಲ್ಪ ಜಾಸ್ತಿ ಇರುವಂತಹ ಕ್ಷೇತ್ರ, ಆದ್ರೆ ಬಿಜೆಪಿಯನ್ನು ಸುಲಭವಾಗಿ ಬಿಟ್ಕೊಡುತ್ತಾ? ಚಾಮರಾಜನಗರದಲ್ಲಿ ಕೂಡ ಅಂದ್ರೆ ಕಾಂಗ್ರೆಸ್ ಚಾಮರಾಜನಗರದಲ್ಲಿ ಇದು ಸಿದ್ದರಾಮಯ್ಯನವರ ವಿಧಾನಸಭಾ ಕ್ಷೇತ್ರ ಇಲ್ಲೇ ಬರುತ್ತೆ. ಆದ್ರೆ ವರುಣಾದಲ್ಲಿ ಹೆಚ್ಚಿನ ಲೀಡನ್ನು ತಗೋಬಹುದು. ಆದ್ರೆ chamarajnagara ಅಂತ ಬಂದ್ರೆ ಮೋದಿ ಇಲ್ಲಿ ಶಕ್ತಿ ಕೂಡ ವರ್ಕ್ ಆಗುತ್ತೆ. ಇನ್ನು ಚಾಮರಾಜನಗರದಲ್ಲಿ ಲಿಂಗಾಯತ ಮತದಾರರು ಬಹಳಷ್ಟಿದ್ದಾರೆ. ಇಲ್ಲಿ ಕಳೆದ ಬಾರಿ ಸೋಮಣ್ಣ ಅವ್ರನ್ನ ಚಾಮರಾಜನಗರಕ್ಕೆ ನಿಲ್ಲಿಸಿದ್ದ ಅದಕ್ಕೇನೆ ಚುನಾವಣೆಗೆ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಅವರು ಎಪ್ಪತ್ತು ಸಾವಿರ ಮತಗಳು ಕೂಡ ತಗೊಂಡ್ರು. ಅಂದ್ರೆ ಇಲ್ಲಿ ಯಡಿಯೂರಪ್ಪನವರು ಈ ಲಿಂಗಾಯತ ಮತಗಳ ಸಮುದಾಯದ ಮತಗಳಿರೋದ್ರಿಂದ ಅದು ಕೂಡ ದೊಡ್ಡ ಏನೋ ಶಕ್ತಿ ಆಗುತ್ತೆ. ಇನ್ನ ಕೊಳ್ಳೇಗಾಲ ಶಾಸಕ ಎನ್ ಮಹೇಶ್ ಕೂಡ ಇದ್ರು, ಇವರು ಕೂಡ ಬಿಜೆಪಿ ಬಂದಿದ್ದಾರೆ. ಬಿಜೆಪಿಯ ಒಂದು ಶಕ್ತಿ ಇತ್ತೀಚೆಗೆ ಕೊಳ್ಳೇಗಾಲದಲ್ಲಿ ಪ್ರಬಲವಾಗಿದೆ. ಇನ್ನ chamarajnagara ಭಾಗದಲ್ಲಿ ಜನರು ಬಹಳಷ್ಟು ಗ್ಯಾರಂಟಿಗಳನ್ನು ಕೂಡ ಅವಲಂಬಿಸ್ಕೊಂಡಿದ್ದಾರೆ. ಬಹಳ ಮಹಿಳೆಯರು ಇಲ್ಲಿ ಗ್ಯಾರಂಟಿಗಳನ್ನ ಕೂಡ ಮೆಚ್ಕೊಂಡಿದ್ದಾರೆ. ಇನ್ನು ಸಿದ್ದರಾಮಯ್ಯನವರ ಶಕ್ತಿ ಏನು ಪಕ್ಕದಲ್ಲೇ ಎಚ್ ಸಿ ಮಹದೇವಪ್ಪ ಅವರಿದ್ದಾರೆ, ಅವರ ಬಲಗೈ ಆಗಿರುವಂಥವ್ರು. ಹಾಗಾಗಿ ಇದೊಂಥರ ಸಿದ್ದರಾಮಯ್ಯ ವರ್ಸಸ್ ಮೋದಿ ಅನ್ನೋ ಥರ chamarajnagara. ಸೊ chamarajnagara ಕೂಡ ಈ ಕಡೆಗೂ ಆಗ್ಬೋದು, ಆ ಕಡೆಗೂ ಆಗ್ಬೋದು. ಹಾಗೆ ನೋಡಿದ್ರೆ ಕಾಂಗ್ರೆಸ್ಗೆ ಸ್ವಲ್ಪ ಈಸಿ ಅನಿಸ್ತಾ ಇರುವಂಥದ್ದು chamarajnagara, ಗೆದ್ದು ಬಿಡ್ತಾರೆ ಅನ್ನುವಂಥದ್ದು. ಇದರ ಜೊತೆಗೆ chamarajnagara ನಂತರ ನೀವು ಬೈಕೊಳ್ಳಿ, ನೀವೇನಾದರೂ ಕಮೆಂಟ್ ಹಾಕೊಳ್ಳಿ, ನೀವು ಈ ಈ ವಿಚಾರ ಬಂದಾಗ ಸಾಕಷ್ಟು ಬಾರಿ ಅವ್ರು ಗೆಲ್ತಾರೆ ಇವ್ರು ಗೆಲ್ತಾರೆ ಅಂತ ವೈಯಕ್ತಿಕವಾಗಿ ಏನೋ ಬೈತಾ ಇರ್ತೀರಾ. ನಮ್ಗೆ ಬೇಜಾರಿಲ್ಲ, ನಾವು ಇದ್ದ ವಿಷಯ ಹೇಳ್ತೀವಿ. ಯಾಕೆಂದ್ರೆ ನಾವು ಎಲ್ಲ ಕಡೆ ಓಡಾಡಿದೀವಿ, chamarajnagara ಕೂಡ ಹೋಗಿದ್ದೀವಿ, ಬೆಂಗಳೂರು ಗ್ರಾಮಾಂತರ ಕೂಡ ಓಡಾಡಿದ್ದೀವಿ, ರಾಮನಗರ, ಚನ್ನಪಟ್ಟಣ, ಅದು ಬೆಂಗಳೂರು ದಕ್ಷಿಣ ಆಗಲಿ, ರಾಜರಾಜೇಶ್ವರಿ ನಗರ ಆಗಲಿ, ಆನೇಕಲ್ ಆಗಲಿ. ಈ ಬೆಂಗಳೂರು ಗ್ರಾಮಾಂತರದಲ್ಲಿರುವಂತಹ ಪೈಪೋಟಿ ನಾವು ನಿಮಗೆ ಹೇಳಬೇಕಾಗಿನೇ ಇಲ್ಲ, ಇದು ಕೊನೆಯ ಸುತ್ತಿನವರೆಗೂ ಕೂಡ ಹೋಗಬಹುದಾದಂಥ ಕ್ಷೇತ್ರ. ಹಾಗಾಗಿ ಇಲ್ಲಿ ಯಾರು ಗೆಲ್ತಾರೆ ಅಂತ ಹೇಳೋದು ಕಷ್ಟ. ಯಾವ ಕಡೆಗೆ ಬೇಕಾದರೂ ವಾಲಬಹುದಾದಂಥ ಕ್ಷೇತ್ರಗಳಲ್ಲಿ ಬೆಂಗಳೂರು ಗ್ರಾಮಾಂತರ ಕೂಡ ಒಂದು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಕೂಡ ಆಗ್ಬೋದು, ಡಿ ಕೆ ಸುರೇಶ್ ಕಡೆ ಕೂಡ ವಾಲ್ಬಹುದು. ಇನ್ನೊಂದು ಕ್ಷೇತ್ರ ಈ ಬಾರಿ ಬಹಳ ಚರ್ಚೆ ಆಗ್ತಾ ಇದೆ, ಬೆಂಗಳೂರು ಸೆಂಟ್ರಲ್. ಯಾವ ಕಡೆಗೆ ಬೇಕಾದರೂ ವಾಲ್ಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಐದು ಕ್ಷೇತ್ರಗಳಲ್ಲಿ ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಕೈಯಲ್ಲಿದೆ. ಐದು ವಿಧಾನಸಭಾ ಕ್ಷೇತ್ರಗಳನ್ನ ಎಂಟರಲ್ಲಿ ಕಾಂಗ್ರೆಸ್ ಗೆದ್ದುಕೊಂಡಿದೆ. ಮೂರು ಪ್ರಭಾವಿ ಸಚಿವರಿದ್ದಾರೆ. ಗಾಂಧಿನಗರದಲ್ಲಿ ದಿನೇಶ್ ಗುಂಡೂರಾವ್ ಇದ್ದಾರೆ, ಚಾಮರಾಜಪೇಟೆಯಲ್ಲಿ ಜಮೀರ್ ಅಹಮದ್ ಖಾನ್ ಇದ್ದಾರೆ, ಸರ್ವಜ್ಞ ನಗರದಲ್ಲಿ ನಮ್ಮ power minister K J George ಇದ್ದಾರೆ. ಇಂಥ ಮೂರು ಪ್ರಭಾವಿ ಸಚಿವರನ್ನ ಪಿ ಸಿ ಮೋಹನ್ ಎದುರಿಸಬೇಕು ಅಂತ ಹೇಳಿದ್ರೆ, ಆ ಕಡೆಯಿಂದ ಮನ್ಸೂರ್ ಅಲಿ ಖಾನ್ ಅಭ್ಯರ್ಥಿ ಇದ್ದಾರೆ. ಮನ್ಸೂರ್ ಅಲಿ ಖಾನ್ ಅಂತ ಪ್ರಭಾವಿ ಅಲ್ದಿದ್ರು ಕೂಡ ಇಲ್ಲಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ಕೊಂಡಿದೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ಗೆ ಶಕ್ತಿ ಹೆಚ್ಚಿದೆ. ಮೂರರಲ್ಲಿ ಮಾತ್ರ ಬಿಜೆಪಿ ಇರುವಂಥದ್ದು. ಹಾಗಾಗಿ ಬೆಂಗಳೂರು ಸೆಂಟ್ರಲ್ ಎಲ್ಲೋ ಒಂದು ಕಡೆ ಈ ಬಾರಿ ಆ ಕಡೆ ಈ ಕಡೆ ಎರಡೂ ಕಡೆ ವಾಲ್ಬಹುದಾದಂಥ ಕ್ಷೇತ್ರ ಅಂತ ಲೆಕ್ಕಾಚಾರವನ್ನು ಹಾಕಲಾಗ್ತಾ ಇದೆ.
ಇಲ್ಲಿ ಮೂರು ಸಚಿವರ ಎಫರ್ಟ್ ಏನಾದರೂ ಸ್ಟ್ರಾಂಗ್ ಆಗಿ ನಿಂತಿದ್ದೆ ಆದರೆ ಎಲ್ಲೋ ಒಂದು ಕಡೆ ಮನ್ಸೂರ್ ಅಲಿ ಖಾನ್ ಕಡೆ ಕೂಡ ಶಕ್ತಿ ಆಗುತ್ತೆ. ಆದರೆ ಪಿ ಸಿ ಮೋಹನ್ ಬಹಳ ಪ್ರಭಾವಿಯಾಗಿ ಈ ಬಾರಿ ಬಹಳಷ್ಟು ಏನು ಮುನ್ನುಗ್ಗಿ ಪ್ರಚಾರವನ್ನು ಮಾಡಿದ್ದಾರೆ. ನಾಲ್ಕನೇ ಬಾರಿ ಪಿ ಸಿ ಮೋಹನ್ ಗೆದ್ದಿದ್ದೆ ಆದರೆ ಸೆಂಟ್ರಲ್ ಬೆಂಗಳೂರು ಸೆಂಟ್ರಲ್ನಲ್ಲಿ ಪಿ ಸಿ ಮೋಹನ್, ಸೆಂಟ್ರಲ್ ಅಲ್ಲಿ ನರೇಂದ್ರ ಮೋದಿ ಅಂತೇಳಿ ಈ ಬಾರಿ ಮಂತ್ರಿ ಸ್ಥಾನ ಏನಾದ್ರು ಸಿಗ್ಬೋದು ಅಂತೇಳಿ ಆ ಆ ಒಂದು ಆಶಾಭಾವನೆ ಕೂಡ ಅಲ್ಲಿನ ಏನು ಸೆಂಟ್ರಲ್ ಜನರಿಗಿದೆ ಪಿ ಸಿ ಮೋಹನ್ ಗೆದ್ರೆ ಅಂತೇಳಿ. ಹಾಗಾಗಿ ಬಹುಶಃ ಪಿ ಸಿ ಮೋಹನ್ ಕಡೆಗೂ ವಾಲ್ಬೋದು, ಇಲ್ಲ ಮನ್ಸೂರ್ ಅಲಿ ಖಾನ್ ಕಡೆಗೂ ವಾಲ್ಬೋದು. ಇನ್ನು chitradurga ನಾವು ನಿಮಗೆ ಆಗ್ಲೇ ಹೇಳಿದೀವಿ, ಕೊನೆ ಕ್ಷಣದಲ್ಲಿ ಬಿಜೆಪಿ ಅಭ್ಯರ್ಥಿನ ಡಿಸೈಡ್ ಮಾಡ್ತೀವಿ. ಇಲ್ಲಾಂದ್ರೆ chitradurgaದಲ್ಲಿ ಬಿಜೆಪಿ ಶಕ್ತಿನೇ ಜಾಸ್ತಿ. ಹಾಗೆ ನೋಡಿದರೆ ಜನಾರ್ದನ್ ಸ್ವಾಮಿ ಆಗ್ಬೋದು ಎರಡ್ ಸಾವಿರದ ಒಂಬತ್ತು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೀಗೆ ಗೆದ್ಕೊಂಡ್ ಬರ್ತಾ ಇರುವಂತ ಬಿಜೆಪಿ ಪದೇ ಪದೇ ಅಭ್ಯರ್ಥಿನ ಬದಲಾಯಿಸ್ತಾ ಇದೆ. ಅಂದ್ರೆ ಈ chitradurga ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಇದೊಂಥರ ಯಾರನ್ನೋ ಒಬ್ರನ್ನ ತಗೊಂಡೋಗಿ ಅಭ್ಯರ್ಥಿ ಹಾಕೋದು ಅನ್ನೋ ತರ. ಇಲ್ಲಿ ಜನಾರ್ದನ್ ಸ್ವಾಮಿ ಗೆದ್ರು, ಆ ಇಲ್ಲಿ ಗೆಲ್ತಾ ಇರೋ ಎಲ್ಲರೂ ಕೂಡ ಹೊಸಬ್ರೆ. ಈಗ ನೋಡಿ, ಕಳೆದ ಬಾರಿ ಆನೇಕಲ್ ನಾರಾಯಣ ಸ್ವಾಮಿ ಇವ್ರು ಇಲ್ಲಿಂದ ಅಲ್ಲಿಗೆ ಹೋಗಿ ಗೆದ್ದುಕೊಂಡ್ರು, ಮತ್ತೆ ಅವ್ರನ್ನ ಅಭ್ಯರ್ಥಿ ಮಾಡ್ಲಿಲ್ಲ. ಈ ಬಾರಿ ಗೋವಿಂದ ಕಾರಜೋಳ ಅವ್ರನ್ನ ತಂದು ನಿಲ್ಸಿದ್ದಾರೆ. ಆದ್ರೆ ಬಿ ಎನ್ ಚಂದ್ರಪ್ಪ ಸ್ಥಳೀಯರು ಅಂತ ಅವ್ರ ಬಗ್ಗೆ ಒಲವಿದೆ. ಹಾಗಾಗಿ ಒಂದ್ ಕಡೆ Govind Karjol D C M ಆಗಿದ್ದವರು, ಜೊತೆಗೆ ಮೋದಿ ಅಲೆ ಇಡೀ ದೇಶದಲ್ಲೇ ಇದೆ, ಸ್ಥಳೀಯ ಬಿ ಎನ್ ಚಂದ್ರಪ್ಪ ಅನ್ನುವಂಥದ್ದು. ಹಾಗಾಗಿ ಈ ಪೈಪೋಟಿಯಲ್ಲಿ ಯಾರ ಕಡೆಗೆ ಬೇಕಾದ್ರೂ ವಾಲ್ಬೋದು ತಕ್ಕಡಿ. ಇನ್ನ ನಮಗೆ ನಿಮಗೆಲ್ಲ ಗೊತ್ತಿರುವಂಥ ಒಂದು ಕ್ಷೇತ್ರ, ಬಹಳ ಚರ್ಚೆ ಆಗ್ತಾ ಇರುವಂಥ ಕ್ಷೇತ್ರ, ಕೊನೆ ಕ್ಷಣದಲ್ಲಿ ಇಲ್ಲಿ ಇಲ್ಲಿಯ ಒಂದು ಲೆಕ್ಕಾಚಾರ ಬದಲಾಗಿದೆ ಅನ್ನುವಂಥದ್ದು ಹಾಸನ ಲೋಕಸಭಾ ಕ್ಷೇತ್ರ. ಪದೇ ಪದೇ ಹೇಳಿ ಈ ಕ್ಷೇತ್ರದ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, ಅದಕ್ಕೆ ಜಾಸ್ತಿ ಹೇಳೋದಿಲ್ಲ. ಕೊನೆಯ ಒಂದೆರಡು ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿಡಿಯೋ ಬಾಂಬ್ ಸಿಡಿದು ಸೀದಾ ಅವ್ರು ಓಟ್ ಹಾಕಿ ಫಾರಿನ್ಗೆ ಓಡೋಗಿದ್ದು ಆಯ್ತು. ಕೊನೆ ಕ್ಷಣಗಳಲ್ಲಿ ದೊಡ್ಡ ಮಟ್ಟಿಗೆ ವೋಟ್ಗಳು ಕಾಂಗ್ರೆಸ್ ಕಡೆ ಟರ್ನ್ ಆಗಿದೆ ಅನ್ನುವಂಥದ್ದು. ಪ್ರೀತಮ್ ಗೌಡ ನೇರವಾಗಿ ನಿಂತು, ಅಂದ್ರೆ ಮಾಧ್ಯಮಗಳ ಮುಂದೆ ಬರದೆ ಜನರ ಮುಂದೆ ಬರದೆ ಅವರು ಒಳಗಿಂದ ನಿಂತ್ಕೊಂಡು ಕಾಂಗ್ರೆಸ್ ಪರವಾಗಿ ಸಪೋರ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ಹಾಸನ ಭಾಗದಲ್ಲಿ ಚರ್ಚೆ ಆಗ್ತಾ ಇರುವಂಥ ವಿಷಯ ಇದು. ಹಾಗಾಗಿ ಹಾಸನ ಕೂಡ ಯಾವ ಕ್ಷಣದಲ್ಲಿ ಯಾವ ಕಡೆಗೆ ಬೇಕಾದ್ರೂ ವಾಲ್ಬೋದಾಗಿರುವಂಥ ಕ್ಷೇತ್ರ. ಈ ಹತ್ತು ಕ್ಷೇತ್ರಗಳು ಯಾವ ಕಡೆ ಆಗ್ತವೆ ಅನ್ನೋದ್ರ ಮೇಲೆ ಇಪ್ಪತ್ತೆಂಟರಲ್ಲಿ ಇಪ್ಪತ್ನಾಲ್ಕು ಯಾರಿಗೆ, ಇನ್ನಾಲ್ಕು ಯಾರಿಗೆ, ಅಥವಾ ಇಪ್ಪತ್ತು ಯಾರಿಗೆ, ಇನ್ನೆಂಟು ಯಾರಿಗೆ, ಅಥವಾ ಹದಿನೆಂಟು ಯಾರಿಗೆ, ಇನ್ನು ಹತ್ತು ಯಾರಿಗೆ ಅನ್ನುವಂಥದ್ದು ಬರುತ್ತೆ. ಸೊ ಇದು ಸದ್ಯದ ಯಾವುದೇ ಕಡೆಗೆ ವಾಲ್ಬೋದಾಗಿರುವಂಥ ಹತ್ತು ಕ್ಷೇತ್ರಗಳ ಲೆಕ್ಕಾಚಾರ. ಸೊ ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ನಾವು ಇದು ಇವರೇ ಗೆಲ್ತಾರೆ ಅಂತ ಹೇಳ್ತಾ ಇಲ್ಲ, ಯಾಕೆಂದ್ರೆ ಇಬ್ಬರಿಗೂ ಸಾಧ್ಯತೆ ಇರುವಂಥ ಕ್ಷೇತ್ರಗಳಿದು. ಹಾಗಾಗಿ ಒಂದ್ ಕಡೆ ಮೋದಿ ಅಲೆ, ಇನ್ನೊಂದ್ ಕಡೆ ಗ್ಯಾರಂಟಿ ಅಲೆ. ನೀವೇನ್ ಹೇಳ್ತೀರಾ, ಎಲ್ಲಿ ಯಾರು ಗೆಲ್ತಾರೆ ನಮಗೂ ಕೂಡ ಒಂದು ಕಮೆಂಟ್ ಮಾಡಿ. ಇದು ನಮ್ಮ ಒಂದಷ್ಟು ರಾಜಕೀಯ ವಿಶ್ಲೇಷಣೆ ವಿಚಾರಗಳು ಸದಾ ನಿಮ್ಮ ಮುಂದೆ ಬರ್ತಾ ಇರ್ತೀವಿ, ನೋಡ್ತಾ ಇರಿ oneindia Kannada.